Hi friends, welcome to my channel. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಸೆ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸೂರ್ಯ ಮತ್ತೆ ಮೀನಾ ಕಾರಲ್ಲಿ ಹೋಗ್ತಾ ಇರ್ತಾರೆ. ಸೂರ್ಯಂಗೆ ಫೋನ್ ಬರುತ್ತೆ. ಸೂರ್ಯ ಫೋನಲ್ಲಿ ಮಾತಾಡಿ, ಸರಿ ಸರ್ ಆಯ್ತು, ಲೊಕೇಶನ್ ಕಳ್ಸ್ಕೊಡಿ, ನಾನು ಅಲ್ಲಿಗೆ ಬರ್ತೀನಂತ ಹೇಳ್ತಾನೆ. ಮೀನಾ, ಫೋನ್ ಮಾಡಿದ್ರಲ್ಲ, ಒಂದೊಳ್ಳೆ ಟ್ರಿಪ್ ಬಂದಿದ್ಯಮ್ಮ, ಮೈಸೂರಿಗೆ ಕರ್ಕೊಂಡೋಗಿ ಹಾಗೆ ವಾಪಸ್ ಕರ್ಕೊಂಡ್ ಬರ್ಬೇಕಂತೆ. ಈ ಟ್ರಿಪ್ ಮಾಡಿದ್ರೆ ಬಡ್ಡಿ ಕಟ್ಟಕ್ಕೆ ಸ್ವಲ್ಪ ಈಸಿ ಆಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ಸರಿ ರೀ ಆಯ್ತು, ನೀವು ಹೊರಡಿ ಅಂತ ಮೀನಾ ಹೇಳ್ತಾಳೆ. ಅದು ನನ್ಗೆ ಲೇಟ್ ಆಗ್ಬಿಡುತ್ತೆ ಮೀನಾ, ಅದು ನೀನ್ ಒಬ್ಳೆ ನಿಮ್ ಮನೆಗೆ ಹೋಗಕ್ಕಾಗುತ್ತಾ ಅಂತ ಸೂರ್ಯ ಕೇಳ್ತಾನೆ. ಪರವಾಗಿಲ್ಲ ರೀ, ನಾನ್ ಬಸ್ಸಲ್ಲೇ ಹೋಗ್ತೀನಿ ಅಂತ ಮೀನಾ ಹೇಳ್ತಾಳೆ. ಏ ಇಲ್ಲ ಇಲ್ಲ, ಬಸ್ಸಲ್ಲೆಲ್ಲ ಹೋಗಕ್ ಹೋಗ್ಬೇಡ, ಆಟೋದಲ್ಲಿ ಹೋಗು, ಆಟೋಗ್ ಹೋಗಕ್ಕೆ ನಾನೇ ದುಡ್ಡು ಕೊಡ್ತೀನಿ, ತೊಂದ್ರೆ ಏನಿಲ್ಲ. ಹಂಗೆ ಮೀನಾ ಫೈನಾನ್ಸರ್ಗೂ ದುಡ್ಡು ಕೊಡ್ಬೇಕಾಗಿತ್ತು. ಇಲ್ಲೇ ಪಕ್ಕದ ರೋಡಲ್ಲೇ ಫೈನಾನ್ಸರ್ ಆಫೀಸು ಕೂಡ ಇರೋದು. ಬಡ್ಡಿ ದುಡ್ಡು ನಿನ್ ಕೈಲೇ ಕೊಡ್ತೀನಿ, ಸ್ವಲ್ಪ ಕೊಟ್ಬಿಟ್ಟು ನನ್ ಗಂಡ ಕೊಟ್ರು ಅಂತ ಹೇಳ್ಬಿಟ್ಟು ಕೊಟ್ಬಾರಮ್ಮ. ಆದ್ರೆ ಲಾಸ್ಟ್ ಟೈಮ್ ಮಾಡ್ದಂಗ್ ಮಾಡ್ಬೇಡ, ಈ ಸಲ ಕೊಟ್ಬಿಟ್ಟು ಮುಂದಿನ ತಿಂಗಳಿಂದ ಕರೆಕ್ಟಾಗಿ ಕಟ್ಕೊಂಡು ಹೋಗ್ತೀನಂತ ಹೇಳ್ಬಿಡಮ್ಮ. ದುಡ್ಡೆಲ್ಲ ಸರಿ ಇದೆ ತಗೋ, ಈ ದುಡ್ಡನ್ನ ಫೈನಾನ್ಸರ್ ಕಟ್ಟು, ಇದನ್ನ ಆಟೋಗ್ ತಗೋ, ಇದನ್ನ ನಿಮ್ ಮನೆಗೆ ಏನಾದ್ರು ತಗೊಂಡೋಗು ಅಂತ ಸೂರ್ಯ ದುಡ್ಡು ಕೊಡ್ತಾನೆ. ಸರಿ ರೀ ಆಯ್ತು, ಫೈನಾನ್ಸರ್ಗೆ ದುಡ್ಡು ಕೊಡ್ತೀನಿ, ಹಾಗೆ ಹಣ್ಣು ಕೂಡ ತಗೊಂಡೋಗ್ತೀನಿ, ನೀವೇನು ಟೆನ್ಷನ್ ಮಾಡ್ಕೋಬಿಡಿ ಅಂತ ಹೇಳಿ ಮೀನಾ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಮೀನಾ ಫೈನಾನ್ಸರ್ ಆಫೀಸ್ ಹತ್ರ ಬರ್ತಾಳೆ. ಯಾಕ್ ದೇವ್ರೆ ನನ್ಗೆ ಈ ತರ ಶಿಕ್ಷೆ ಕೊಟ್ಟೆ, ಹಣ ಫೈನಾನ್ಸರ್ ಹಣ ಎರಡೇ ಎರಡು ನಿಮಿಷ ಟೈಮ್ ಕೊಡೋಣ, ಎತ್ಕೊಂಡ್ ಬರ್ತೀನಿ ಅಂತ ಶಾಂತಿ ಕೂಗ್ತಾನೆ ಇರ್ತಾಳೆ. ಮೀನಾ ಯಾರಿದು ಅಂತ ಸುತ್ತಮುತ್ತ ನೋಡಿ ಸರಿ ಆಯ್ತು ಅಂತ ಫೈನಾನ್ಸರ್ ಆಫೀಸ್ ಒಳಗಡೆ ಹೋಗ್ತಾಳೆ. ಒಳಗಡೆ ಬಂದು ಅಣ್ಣ ಅಂತ ಮೀನಾ ಹೇಳ್ತಾಳೆ. ಯಾರಮ್ಮ ನೀನು, ನಿಮ್ಮನ್ನ ಎಲ್ಲೋ ನೋಡ್ದಂಗಿದೆಯಲ್ಲ ಅಂತ ಫೈನಾನ್ಸರ್ ಹೇಳ್ತಾರೆ. ನಾನಣ್ಣ ಸೂರ್ಯ ಅವ್ರ ಹೆಂಡ್ತಿ ಅಂತ ಮೀನಾ ಹೇಳ್ತಾಳೆ. ಓ ಓಕೆ ಓಕೆ, ಅವತ್ತು ದೇವಸ್ಥಾನದಲ್ಲಿ ಬಡ್ಡಿ ದುಡ್ಡು ಕೊಡಕ್ಕೆ ಅಂತ ಬಂದಿದ್ರಲ್ಲ, ಓಕೆ ಓಕೆ, ಏನು ನೀವು ಬಂದ್ಬಿಟ್ಟಿದ್ದೀರಲ್ಲ, ಯಾಕೆ ಸೂರ್ಯ ಬರ್ಲಿಲ್ವಾ ಅಂತ ಫೈನಾನ್ಸರ್ ಕೇಳ್ತಾರೆ. ಇಲ್ಲ ಅಣ್ಣ, ಅವ್ರಿಗೆ ಅರ್ಜೆಂಟ್ ಡ್ಯೂಟಿ ಬಂತು ಅಂತ ಹೊರಟ್ರು, ಅದಕ್ಕೇನೆ ನಾನೇ ಬಡ್ಡಿ ದುಡ್ಡು ತಗೊಂಡ್ ಬಂದೆ ಅಂತ ಮೀನಾ ಹೇಳ್ತಾಳೆ. ಒಳ್ಳೇದೇ ಕಣಮ್ಮ, ಮನುಷ್ಯ ಚೆನ್ನಾಗ್ ದುಡಿಬೇಕು, ದುಡ್ಡೇನು ಶಾರ್ಟೇಜ್ ಇಲ್ಲ ತಾನೆ ಅಂತ ಫೈನಾನ್ಸರ್ ಕೇಳ್ತಾರೆ. ಇಲ್ಲ ಅಣ್ಣ, ಎಲ್ಲ ಕರೆಕ್ಟಾಗೇ ಇದೆ ಅಂತ ಮೀನಾ ಹೇಳ್ತಾಳೆ. ಕಾವೇರಿ ಇವ್ರ ಹತ್ರ ದುಡ್ಡು ಇಸ್ಕೊಳಮ್ಮ ಅಂತ ಹೇಳಿ, ಸರಿ ಅಮ್ಮ ದುಡ್ಡು ಅವ್ರ ಕೈಲಿ ಕೊಟ್ಬಿಡು, ನನಗೆ ಸ್ವಲ್ಪ ಕೆಲಸ ಇದೆ, ನಾನು ಬರ್ತೀನಂತ ಅವ್ರು ಅಲ್ಲಿಂದ ಹೊರಡ್ತಾರೆ. ಮತ್ತೆ ಶಾಂತಿ ಅಲ್ಲಿಂದ ಕೂಕೊಂತಾನೆ ಇರ್ತಾಳೆ, ಅಯ್ಯೋ ಬೀಗ ಬೇರೆ ಹಾಕೊಂಡ್ ಹೋಗ್ಬಿಟ್ಟಿದ್ದೀರಾ, ಪ್ಲೀಸ್ ಅಣ್ಣ ತಗಿರಿ ಅಂತ. ಅದನ್ನ ಮೀನಾ ಕೇಳಿಸ್ಕೊಂಡು, ಯಾರದು ಆ ತರ ಕೂಗ್ತಾ ಇರೋದು ಅಂತ ಕೇಳ್ತಾಳೆ. ಯಾರೋ ಹೆಂಗ್ಸು ಬಡ್ಡಿ ದುಡ್ಡು ಕೊಟ್ಟಿಲ್ಲ ಅದಕ್ಕೆ ಕೂಡಾಕಿದ್ದಾರೆ ಅಂತ ಅಲ್ಲಿ ಸ್ಟಾಫ್ ಹೇಳ್ತಾರೆ. ಅಯ್ಯೋ ಪಾಪ, ಬಡ್ಡಿ ದುಡ್ಡು ಕೊಟ್ಟಿಲ್ಲ ಅಂತ ಈ ರೀತಿ ಹೆಂಗ್ಸ್ರನ್ನ ಕೂಡಾಕಿದ್ರೆ ಅದ್ ತಪ್ಪಲ್ವಾ ಅಂತ ಮೀನಾ ಹೇಳ್ತಾಳೆ. ಮನೆಯವ್ರಿಗೆ ಗೊತ್ತಿಲ್ಲದೆ 17 ಲಕ್ಷಕ್ಕೆ ಮನೆ ಅಡ ಇಟ್ಟಿದ್ದಾರೆ, ಅದೆಲ್ಲ ತಪ್ಪಲ್ವಾ? 2 ತಿಂಗಳಿಂದ ಬಡ್ಡಿ ಬೇರೆ ಕೊಟ್ಟಿಲ್ಲ, ಸುಳ್ಳು ಹೇಳ್ಕೊಂಡು ಓಡಾಡ್ತಾ ಇದ್ದಾರೆ, ಅದೆಲ್ಲ ತಪ್ಪಿಲ್ವಾ ಅಂತ ಸ್ಟಾಫ್ ಹೇಳ್ತಾರೆ. ಮನೆಯವ್ರಿಗೆ ಗೊತ್ತಿಲ್ಲದೆ 17 ಲಕ್ಷನಾ ಅಂತ ಮೀನಾ ಕೇಳ್ತಾಳೆ. ಹೌದಮ್ಮ, ಅವ್ರು ಮಾಡಿರೋ ತಪ್ಪಿಗೆ ಅವ್ರ ಶಿಕ್ಷೆ ಅನುಭವಿಸ್ತಾರೆ ಬಿಡಿ ಅಂತ ಸ್ಟಾಫ್ ಹೇಳ್ತಾರೆ. ಸರಿ ಆಯ್ತು ದುಡ್ಡು ತಗೊಳ್ಳಿ ಅಂತ ಮೀನಾ ಕೊಡ್ತಾಳೆ. ಅಲ್ಲಿಂದ ಮತ್ತೆ ಹೊರಗಡೆ ಬಂದಾಗ ಅದೇ ವಾಯ್ಸ್ ಕೇಳಿ, ಇದು ಅತ್ತೆ ವಾಯ್ಸ್ ಇದ್ದಂಗಿದೆಯಲ್ಲ, ಸರಿ ನೋಡೇ ಬಿಡೋಣ ಅಂತ ಅತ್ತೆ ಅತ್ತೆ ಅಂತ ಕೂಕೊಂಡ್ ಬರ್ತಾಳೆ. ಅದನ್ನ ಕೇಳಿಸ್ಕೊಂಡು ಶಾಂತಿ ಅಯ್ಯೋ ಇವಳು ಯಾಕಪ್ಪ ಇಲ್ಲಿಗೆ ಬಂದ್ಲು ಅಂತ ಔತ್ಕೊಳಕ್ ಸ್ಟಾರ್ಟ್ ಮಾಡ್ತಾಳೆ. ಈ ಕಡೆ ಮೀನಾ ಹೋಗಿರ್ಬೇಕು ಅಂತ ತಲೆ ಈಚೆಗಾಕಿ ನೋಡ್ತಾಳೆ. ಆದ್ರೆ ಮೀನಾ ಅಲ್ಲೇ ಇದ್ದವಳನ್ನ ನೋಡ್ಬಿಡ್ತಾಳೆ. ಅತ್ತೆ ನೀವೇನ್ ಇಲ್ಲಿದ್ದೀರಾ, ಏನಾಯ್ತತ್ತೆ ಅಂತ ಮೀನಾ ಕೇಳ್ತಾಳೆ. ನೀನ್ ಹೋಗು, ನೀನ್ ಹೋಗು, ನನ್ ಮನೆಗ್ ಬರ್ತೀನಿ ಅಂತ ಶಾಂತಿ ಹೇಳ್ತಾಳೆ. ಅಯ್ಯೋ ಕಾಪಾಡಿ ಕಾಪಾಡಿ ಅಂತ ಕೂಗ್ತಾ ಇದ್ರಿ, ಈಗ ನೋಡಿದ್ರೆ ಏನು ಇಲ್ಲ ಮನೆಗೆ ಹೋಗು ಅಂತ ಹೇಳ್ತಾ ಇದೀರಲ್ಲತ್ತೆ, ನಿಮ್ಮನ್ನ ಯಾಕತ್ತೆ ಇಲ್ಲಿ ಕೂಡಾಕಿದ್ದಾರೆ, ಇರಿ ಯಾರು ಅಂತ ನಾನು ಕೇಳ್ಕೊಂಡ್ ಬರ್ತೀನಿ ಅಂತ ಮೀನಾ ಹೋಗ್ತಾ ಇರ್ತಾಳೆ. ಏಯ್ ಬಾರೆ ಇಲ್ಲಿ, ನೀನ್ ಹೋಗಿ ಅಲ್ಲಿ ಏನು ರಾಮಾಯಣ ಮಾಡಕ್ ಹೋಗ್ಬೇಡ, ನೀನು ತುಂಬಾ ಒಳ್ಳೆಯವಳ್ತಾನೆ, ನೀನು ಮನೆಗೆ ಹೋಗು, ನೀನ್ ಹಿಂದೆಯಿಂದಾನೆ ನಾನು ಬರ್ತೀನಿ, ನೀನ್ ಫಸ್ಟ್ ಹೋಗು ಅಂತ ಶಾಂತಿ ಹೇಳ್ತಾಳೆ. ಅಲ್ಲ ಅತ್ತೆ ಅಂತ ಮೀನಾ ಹೇಳ್ಬೇಕಾದ್ರೆ ಶಾಂತಿನ ಕೂಡಾಕ್ತವ್ರು ಬರ್ತಾರೆ. ಯಾರಮ್ಮ ನೀನು ಅಂತ ಮೀನನ್ ಕೇಳ್ತಾರೆ. ಇವ್ರು ನಮ್ಮತ್ತೆ, ಯಾಕೆ ಈ ತರ ಇವ್ರನ್ನ ಕೂಡಾಕಿದೀರಾ ಅಂತ ಮೀನಾ ಕೇಳ್ತಾಳೆ. ಸಾಲ ಮಾಡಿಲ್ವಾ 17 ಲಕ್ಷ, ಮನೆ ಪತ್ರ ಬೇರೆ ಅಡ ಇಟ್ಟಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಅದಕ್ಕೆ ಈ ತರ ಎಲ್ಲ ಕೂಡಾಕ್ತಾರ? ದುಡ್ಡು ಕಾಸಿನ ವಿಚಾರ ಆದ್ರೆ ಮಾತಾಡಿ ದುಡ್ಡು ತಗೊಳ್ಳಿ, ನೀವೇನ್ ಪೊಲೀಸಾ, ಇದೇನ್ ಜೈಲ್ ಅನ್ಕೋಬಿಟ್ಟಿದೀರಾ, ನಮ್ಮ ಮನೆಯವ್ರಿಗೆ ಫೋನ್ ಮಾಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಸರಿ ಮಾಡಮ್ಮ, ಅವರು ಬಂದು ನೋಡ್ಲಿ ಅಂತ ಹೇಳಿ ಅಲ್ಲಿಂದ ಹೊರ್ಟೋಗ್ತಾರ ಅವರು. ನೋಡ್ ಮೀನಾ, ನನ್ ಮಾತ್ ಕೇಳು, ಬೇಡ ಯಾರಿಗೂ ಫೋನ್ ಮಾಡ್ಬೇಡ ಅಂತ ಶಾಂತಿ ಹೇಳ್ತಾನೆ ಇದ್ರು. ಸುಮ್ನಿರಿ ಅತ್ತೆ ನೀವು ಅಂತ ಹೇಳಿ ಸೂರ್ಯಂಗೆ ಫೋನ್ ಮಾಡ್ತಾಳೆ ಮೀನಾ. ಹೇಳಮ್ಮ ಮೀನಾ ಏನಾಯ್ತು ಅಂತ ಸೂರ್ಯ ಕೇಳ್ತಾನೆ. ರೀ ಅರ್ಜೆಂಟಾಗಿ ಇಲ್ಲಿಗೆ ಬನ್ರಿ ಅಂತ ಮೀನಾ ಹೇಳ್ತಾಳೆ. ಯಾಕಮ್ಮ ಏನಾದ್ರೂ ಪ್ರಾಬ್ಲಮ್ ಆಯ್ತಾ, ದುಡ್ಡು ಕರೆಕ್ಟಾಗೆ ಕೊಟ್ಟಿದ್ರು ಅವ್ನೇನಾದ್ರೂ ಮಾತಾಡ್ತಾವನ ಅಂತ ಸೂರ್ಯ ಹೇಳ್ತಾನೆ. ಅಯ್ಯೋ ಅದು ನನ್ ವಿಷಯ ಅಲ್ಲ ರೀ, ಇಲ್ಲಿ ಬೇರೆ ಏನೋ ಪ್ರಾಬ್ಲಮ್ ಆಗಿದೆ, ಸ್ವಲ್ಪ ಬೇಗ ಬನ್ನಿ ಅಂತ ಮೀನಾ ಹೇಳ್ತಾಳೆ. ಅಲ್ಲಮ್ಮ ನಿನ್ ವಿಷಯ ಅಲ್ಲ ಅಂದ್ಮೇಲೆ ನಾನ್ ಯಾಕಮ್ಮ ಅಲ್ಲಿಗೆ ಬರ್ಬೇಕು, ಮೊದ್ಲು ಏನ್ ವಿಷಯ ಅಂತ ಹೇಳು, ಅದೇನಾದ್ರೂ ದೊಡ್ಡ ಪ್ರಾಬ್ಲಮ್ ಅಂದ್ರೆ ಮಾತ್ರನೇ ಬರ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಇಲ್ಲಿ ಅತ್ತೆನ ಕೂಡಾಕಿದ್ದಾರೆ ಅಂತ ಮೀನಾ ಹೇಳ್ತಾಳೆ. ನಿಮ್ಮತ್ತೆನ? ಅವ್ರು ಯಾರಮ್ಮ ಅಂತ ಸೂರ್ಯ ಕೇಳ್ತಾನೆ. ನಮ್ಮತ್ತೆ ಅಲ್ಲ ರೀ, ನಿಮ್ಮಮ್ಮ ಅದೇನೋ ಸಾಲ ಮಾಡಿದಾರಂತೆ, ಮನೆ ಪತ್ರನ ಅಡ ಇಟ್ಟು ಬಡ್ಡಿ ಕಟ್ಟಿಲ್ಲ ಅಂತ ಹೇಳಿ ಕೂಡಾಕಿದ್ದಾರೆ ರೀ, ತುಂಬಾ ಪಾಪ ಅನಿಸ್ತಾ ಇದೆ ರೀ, ಬೇಗ ಬನ್ರಿ ಅಂತ ಮೀನಾ ಹೇಳ್ತಾಳೆ. ಮನೆ ಪತ್ರ ಅಡ ಇಟ್ಟಿದಾರ ಅಂತ ಸೂರ್ಯ ಕೇಳ್ತಾನೆ. ಹೌದು ರೀ, ಅತ್ತೆಗೆ ಇಲ್ಲಿ ತುಂಬಾನೇ ಅನ್ಯಾಯ ಆಗ್ತಾ ಇದೆ, ಬೇಗ ಬನ್ರಿ ಪ್ಲೀಸ್ ಅಂತ ಮೀನಾ ಹೇಳ್ತಾಳೆ. ಅನ್ಯಾಯ ಆಗ್ತಾ ಇರೋದು ಅವ್ರಿಗಲ್ಲ, ಅವರಿಂದಾನೇ ಇಲ್ಲಿ ಅನ್ಯಾಯ ಆಗ್ತಾ ಇರೋದು, ಸರಿ ಇರಮ್ಮ ಬಂದೆ ಅಂತ ಸೂರ್ಯ ಹೇಳ್ತಾನೆ. ಅತ್ತೆ ನೀವೇನು ಯೋಚನೆ ಮಾಡ್ಬೇಡಿ, ನಿಮ್ ಮಗ ಬರ್ತಾ ಇದಾರೆ ಅಂತ ಮೀನಾ ಹೇಳ್ತಾಳೆ. ಅಯ್ಯೋ ಫೋನ್ ಮಾಡಿ ಬರ್ಬೇಡ ಅಂತ ಹೇಳೆ ಅಂತ ಶಾಂತಿ ಹೇಳ್ತಾಳೆ. ಅತ್ತೆ ಮಾವನ್ಗೂ ಬರೋದಕ್ಕೆ ಹೇಳ್ಬಿಡ್ತೀನಿ, ಮಾವನ್ಗೂ ಇವಾಗ್ಲೇ ಫೋನ್ ಮಾಡ್ಬಿಡ್ತೀನಿ ಅಂತ ಮೀನಾ ಹೇಳ್ತಾಳೆ. ಏನೇ ನೀನು ನನ್ ತಿಥಿ ಮಾಡ್ಬೇಕು ಅನ್ಕೊಂಡಿದೀಯಾ, ಬೇಡ ಕಣೆ, ಯಾರಿಗೂ ಫೋನ್ ಮಾಡ್ಬೇಡ ಕಣೆ ಅಂತ ಶಾಂತಿ ಹೇಳ್ತಾನೆ ಇದ್ರು ಮತ್ತೆ ರಂಗನಾಥ್ ಅವ್ರಿಗೆ ಫೋನ್ ಮಾಡ್ತಾಳೆ. ಅವರೆಲ್ಲ ಬಂದ್ರೆ ಏನಾಗುತ್ತೋ ಅಂತ ಶಾಂತಿ ತುಂಬಾನೇ ಗಾಬರಿ ಆಗಿರ್ತಾಳೆ. ಈ ಕಡೆ ಸೂರ್ಯ, ರಂಗನಾಥ್ ಮತ್ತೆ ಮನೋಜ ಮೂರ್ ಜನನು ಬರ್ತಾರೆ. ಸೂರ್ಯ, ಮೀನಾ ಏನೋ ಫೋನ್ ಮಾಡಿದ್ಲು, ಅದೇನೋ ಪತ್ರ ಕೂಡಾಕಿದಾರೆ ಅಂತ ಏನೇನೋ ಹೇಳ್ತಾ ಇದ್ಲಪ್ಪ, ಏನೂ ಅರ್ಥ ಆಗ್ಲಿಲ್ಲ, ಇವಳು ಅದ್ ಏನ್ ಪಚಿತಿ ಮಾಡ್ಕೊಂಡಿದ್ದಾಳೆ ಅಂತಾನೆ ಗೊತ್ತಾಗ್ತಾ ಇಲ್ಲ ಅಂತ ರಂಗನಾಥ್ ಹೇಳ್ತಾರೆ. ನಡಿಯಪ್ಪ ಒಳಗಡೆ ಹೋಗಿ ನೋಡೋಣ, ಎಲ್ಲ ಗೊತ್ತಾಗುತ್ತೆ ಅಂತ ಸೂರ್ಯ ಹೇಳ್ತಾನೆ. ರೀ ಬಂದ್ರ ನೋಡ್ರಿ, ಇವ್ರು ಅತ್ತೆನ ಕೂಡಾಕ್ಬಿಟ್ಟಿದ್ದಾರೆ, ಹೇಳ್ರಿ ನೀವಾದ್ರು ಅಂತ ಮೀನಾ ಹೇಳ್ತಾ ಇರ್ತಾಳೆ. ಇರಮ್ಮ ಸ್ವಲ್ಪ, ನೀನು ಒಂದ್ ನಿಮಿಷ ಇರು ಅಣ್ಣ, ಏನಾಯ್ತಣ್ಣ ಅಂತ ಸೂರ್ಯ ಕೇಳ್ತಾನೆ. ರಂಗನಾಥನ್ ನೋಡಿ ಇವ್ರು ಯಾರು ಅಂತ ಫೈನಾನ್ಸರ್ ಕೇಳ್ತಾರೆ. ಸರ್ ಇವ್ರು ನಮ್ಮ ತಂದೆ ಸರ್ ಅಂತ ಸೂರ್ಯ ಹೇಳ್ತಾನೆ. ಪ್ಲೀಸ್ ಸರ್ ಕುಂತ್ಕೊಳ್ಳಿ ಅಂತ ಫೈನಾನ್ಸರ್ ಹೇಳ್ತಾರೆ. ಪರವಾಗಿಲ್ಲ ಸರ್, ಏನಾಯ್ತು ಹೇಳಿ ಸರ್ ಅಂತ ರಂಗನಾಥ್ ಕೂಡ ಕೇಳ್ತಾರೆ. ನೋಡಯ್ಯ ಸೂರ್ಯ, ಅವರು ನಿಮ್ ತಾಯಿ ಅಂತ ನನ್ಗೆ ಇವಾಗ್ಲೇ ಗೊತ್ತಾಗಿದ್ದು. 1000 ಸಲ ಹೇಳಿದೀನಿ ಈ ವ್ಯವಹಾರ ಮಾಡ್ಬೇಕಂದ್ರೆ ಮನೆಯವರೆಲ್ಲರನ್ನು ಕರ್ಕೊಂಡ್ ಬನ್ನಿ ಅಂತ, ಕೇಳಲೇ ಇಲ್ಲ, ಕತೆಗಳು ಕಟ್ಟಿದ್ರು. ನಾನು ಏನ್ ಮಾಡ್ಲಿ ಹೇಳಿ ಅಂತ ಫೈನಾನ್ಸರ್ ಹೇಳ್ತಾರೆ. ಅದ್ ಏನೇ ಆಗಿರ್ಲಿ, ನಮ್ಮಮ್ಮನ ಹೆಂಗ್ರಿ ಕೂಡ ಹಾಕಿದ್ರಿ ನೀವು? ಕಾನೂನ್ ಪ್ರಕಾರ ಇದೆಲ್ಲ ಅಫೆನ್ಸು, ಈಗ್ಲೇ ಪೊಲೀಸಿಗೆ ಫೋನ್ ಮಾಡ್ತೀನಿ ಅಂತ ಮನೋಜ ಹೇಳ್ತಾನೆ. ಮಾಡಪ್ಪ ಮಾಡು, ನೀನು ಪೊಲೀಸ್ ಅಂತ ಸ್ಪೆಲ್ಲಿಂಗ್ ಕಲಿಯೋಕು ಮುಂಚೆ ನಾನು ಪೊಲೀಸ್ನವ್ರ ಹತ್ರನೇ ಡೀಲಿಂಗ್ ಮಾಡ್ಕೊಂಡ್ ಬೆಳ್ದವನು, ನನ್ನ ಹತ್ರನೇ ಪೊಲೀಸ್ ಅಂತ ಮಾತಾಡ್ತೀಯ ನೀನು? ಅಫೆನ್ಸ್ ಮಾಡಿರೋದು ನಿಮ್ಮಮ್ಮ, ಕರ್ಸು ಪೊಲೀಸ್ನ, ಅವ್ರು ಇಲ್ಲಿರೋ ಬದಲು ಲಾಕಪ್ಪಲ್ಲಿ ಇರ್ತಾರೆ. 17 ಲಕ್ಷ ಕಮ್ಮಿ ಅಮೌಂಟ್ ಅಲ್ಲ, 17 ಲಕ್ಷ ಡೀಲಿಂಗ್ ಮಾಡಿರೋದು ನಿಮ್ಮಮ್ಮ. ಹೌದು ಸರ್, ಮತ್ತು ಮೊದ್ಲು 10 ಲಕ್ಷ ತಗೊಂಡ್ರು, ಆಮೇಲೆ ಮದ್ವೆ ಖರ್ಚು ಅದು ಇದು ಅಂತ ಹೇಳಿ ಮತ್ತೆ 7 ಲಕ್ಷ ತಗೊಂಡಿದ್ದಾರೆ ಅಂತ ಫೈನಾನ್ಸರ್ ಹೇಳ್ತಾರೆ. ಅಪ್ಪೋ ನೋಡ್ದಿಯಪ್ಪ, ಈ ಪೆಂಗಿಯನ್ ಮದ್ವೆ ಅಂತ 7 ಲಕ್ಷ ತಗೊಂಡು ನಮ್ಗೆಲ್ಲ ಯಾಮಾರ್ಸ್ಬಿಟ್ಟಿದ್ದಾರೆ ಅಂತ ಸೂರ್ಯ ಹೇಳ್ತಾನೆ. ಅಣ್ಣ ಇವಾಗ ಮನೆಯವರೆಲ್ಲ ಬಂದಿದೀವಲ್ಲ, ದಯವಿಟ್ಟು ಅವ್ರನ್ನ ಬಿಟ್ಬಿಡಿ ಅಣ್ಣ ಅಂತ ಮೀನಾ ಹೇಳ್ತಾಳೆ. ಅಣ್ಣ ಅದ್ ಏನೇನಿದೆ ಅದನ್ನೆಲ್ಲ ಆಮೇಲೆ ನೋಡೋಣ, ಫಸ್ಟು ಅವ್ರನ್ನ ಬಿಡಿ ಅಣ್ಣ, ಅವರು ಇಲ್ಲಿಗೆ ಬಂದಾಗ ಹೆಂಗ್ ರಿಯಾಕ್ಟ್ ಮಾಡ್ತಾರೆ ಅಂತ ನಾನು ನೋಡ್ಬೇಕು ಅಂತ ಸೂರ್ಯ ಹೇಳ್ತಾನೆ. ಈ ಕಡೆ ಫೈನಾನ್ಸರ್ ಕಾವೇರಿ ಅವ್ರನ್ನ ಕರ್ಕೊಂಡ್ ಬನ್ನಿ ಅಂತ ಹೇಳ್ತಾರೆ. ಕಾವೇರಿ ಕೂಡ ಅವ್ರನ್ನ ಕರ್ಕೊಂಡ್ ಬರ್ತಾರೆ. ಯಾವಾಗ ತಗೊಂಡ್ರು ಸರ್ ಇಷ್ಟೆಲ್ಲ ದುಡ್ಡು ಅಂತ ರಂಗನಾಥ್ ಅವ್ರು ಕೇಳ್ತಾರೆ. 2 ತಿಂಗಳಾಯ್ತು ಸರ್, ಇನ್ನೂ ಬಡ್ಡಿ ದುಡ್ಡು ಕೂಡ ಕೊಟ್ಟಿಲ್ಲ. ಬಡ್ಡಿ ದುಡ್ಡು ಕೊಡಕ್ಕೆ ಅಂತ ಬರ್ತಾ ಇದ್ರಂತೆ, ಯಾರೋ ಕಳ್ತನ ಮಾಡ್ಬಿಟ್ರಂತೆ ಅಂತ ಫೈನಾನ್ಸರ್ ಹೇಳ್ತಾರೆ. ಕಳ್ತನನ? ಮನೋಜ ಮುಚ್ಕೊಂಡು ಕದ್ದಿರೋ ದುಡ್ಡು ಕೊಟ್ಬಿಡು, ಇಲ್ಲ ಅಂದ್ರೆ ಇಲ್ಲೇ ಊತಾಕ್ಬಿಡ್ತೀನಿ ಅಂತ ಸೂರ್ಯ ಹೇಳ್ತಾನೆ. ಏಯ್ ನಾನ್ ಕದ್ದಿಲ್ವೋ, ನನ್ನ ಆಫೀಸಲ್ಲಿದ್ದೆ ಅಂತ ಮನೋಜ ಹೇಳ್ತಾನೆ. ಈ ಕಡೆ ಶಾಂತಿನ ನೋಡಿ ಸೂರ್ಯ ಚಪ್ಪಾಳೆ ತಟ್ಕೊಂಡು ಹೋಗ್ತಾನೆ. ಎಲ್ಲ ಚಪ್ಪಾಳೆ ಹೊಡೀರಪ್ಪ, ಎಲ್ರು ಚಪ್ಪಾಳೆ ಹೊಡೀರಿ, ನಮ್ಮನ್ನ ಫೈನಾನ್ಸರ್ ಆಫೀಸರ್ಗೆ ಕರ್ಕೊ ಬಂದಿರೋ ಸಕ್ಕರೆ ಬೈಲ್ಗೆ ಜೈ, ನೀನು ಚಪ್ಪಾಳೆ ಹೊಡಿಯಮ್ಮ ಮೀನಾ, ನೀನು ಚಪ್ಪಾಳೆ ಹೊಡಿ ಅಂತ ಹೇಳಿ ತುಂಬಾನೇ ಇದ್ ಮಾಡ್ತಾ ಇರ್ತಾನೆ. ಏನೇ ಇದು, ಏನ್ ಮಾಡ್ಕೊಂಡ್ ಬಂದಿದ್ಯಾ ಬೊಗ್ಳೆ ಮನೆಯಾಳಿ? ಹೆಣ್ಣು ಹೊಸ್ಲು ದಾಟ್ಬೇಕಾದ್ರೆ ಗಂಡನ ಅಪ್ಲೆ ತಗೊಳ್ತಾಳೆ. ಆ ಕಾಲ ಎಲ್ಲಿ, ಮನೆನೇ ಅಡ ಇಟ್ಟಿರೋ ಈ ಕಾಲ ಎಲ್ಲಿ, ನಮ್ ಯಾರ ಹತ್ರನು ಒಂದೇ ಒಂದ್ ಮಾತು ಕೇಳ್ದೆ ಯಾಕೆ ಈ ಕೆಲ್ಸ ಮಾಡ್ದೆ? ಮಾತಾಡೆ ಮಾಕಾಳಿ ಮಾತಾಡು. ಪಾಪ ಸೂರ್ಯ ಸಾಲು ಸುಳಿಯಲ್ಲಿ ಸಿಕ್ಕಾಕೊಂಡಿದ್ದಾನೆ, ಅವನಿಗೆ ಸಹಾಯ ಮಾಡೋಣ ಅಂತ ಹೇಳಿದ್ರೆ ಒಪ್ಕೊಳ್ಳೇ ಇಲ್ಲ ನೀನು, ಇದಕ್ಕೇನಾ ಅದೆಲ್ಲ ಮಾಡಿದ್ದು ನೀನು ಅಂತ ರಂಗನಾಥ್ ಹೇಳ್ತಾರೆ. ಅದ್ರಲ್ಲೂ ಪಂಚ್ ಡೈಲಾಗ್ಗಳು ಬೇರೆ, ಮನೆ ಸೇರಿದ್ದು 3 ಜನಕ್ಕೆ ಅಂತ, ಆದ್ರೆ ಅಡ ಇಟ್ಟಿರೋದು ಈ ಪೆಂಗ್ಯಂಗೋಸ್ಕರ ಅಂತ ಸೂರ್ಯ ಹೇಳ್ತಾನೆ. ಯಾಕೆ ಏನು ಮಾತಾಡದೆ ನಿಂತಿದ್ಯಾ? ಸಾಲ ಜಾಸ್ತಿ ಆದ್ರೆ ಹಣ ಕೂಡ ಎಣದಷ್ಟು ಭಾರ ಆಗುತ್ತೆ, ಇಟ್ಕೊಳಕ್ಕೂ ಆಗಲ್ಲ, ಹೊರ್ಗಾಕಕ್ಕೂ ಆಗಲ್ಲ, ಬೂದಿನೂ ಮಾಡಕ್ಕಾಗಲ್ಲ, ಕಣ್ಣೀರಲ್ಲಿ ಕೈ ತೊಳೆಯೋಗ್ ಮಾಡುತ್ತೆ ಕಣೆ ಮನೆ ಆಳಿ ಅಂತ ರಂಗನಾಥ್ ಹೇಳ್ತಾರೆ. ಅಮ್ಮ ಅದೇನೋ ಬಡ್ಡಿ ದುಡ್ಡು ಕಳ್ತನ ಆಯ್ತು ಅಂತ ಹೇಳ್ದಂತೆ ಏನಮ್ಮ ಇದೆಲ್ಲ ಅಂತ ಮನೋಜ್ ಕೇಳ್ತಾನೆ. ಹೌದು, ನಾನು ನಡ್ಕೊಂಡು ಬಡ್ಡಿ ಕಟ್ಟಕ್ಕೆ ಅಂತ ಬರ್ತಾ ಇದ್ದೆ, ಅವಾಗ ಬೈಕಲ್ಲಿ ಯಾರೋ ಇಬ್ರು ಬಂದು ದುಡ್ಡನ್ನ ಕತ್ಕೊಂಡು ಹೋಗ್ಬಿಟ್ರು ಅಂತ ಶಾಂತಿ ಹೇಳ್ತಾಳೆ. ಲೇ ಮನೋಜ, ನೀನು ಗಾಡಿನೇ ಓಡ್ಸಲ್ವಲ್ಲ, ಹೆಲ್ಮೆಟ್ ಎಲ್ಲಿಂದ ತಗೊಂಡ್ಯೋ ಅಂತ ಸೂರ್ಯ ಕೇಳ್ತಾನೆ. ಇಲ್ವೋ, ನಾನ್ ಕದ್ದಿಲ್ವೋ ಅಂತ ಮನೋಜ ಹೇಳ್ತಾನೆ. ಈ ಕಡೆ ಸೂರ್ಯ ಬಂದು, ಅಣ್ಣ ಬಡ್ಡಿ ದುಡ್ಡು ಎಷ್ಟಣ್ಣ ಅಂತ ಫೈನಾನ್ಸರ್ ಹತ್ರ ಕೇಳ್ತಾನೆ. 85,000 ಅಂತ ಫೈನಾನ್ಸರ್ ಹೇಳಿದ್ ಕೇಳಿ ಎಲ್ರು ತುಂಬಾನೇ ಶಾಕ್ ಆಗ್ತಾರೆ. 85,000ನ? ಅಯ್ಯೋ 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 ಮನೆ ಆಳಿ ಮನೆ ಮಂದಿ ಎಲ್ಲ ಹಗ್ಲು ರಾತ್ರಿ ಸೇರಿ ದುಡಿದ್ರು ಬರೀ ಬಡ್ಡಿ ದುಡ್ಡೇ ಕಟ್ಟಕ್ಕಾಗಲ್ವಲ್ಲೇ, ಇನ್ನು ಅಸ್ಲು ಸಾಲ ಯಾವಾಗ್ಲೇ ತೀರ್ಸೋದು ಅಂತ ರಂಗನಾಥ್ ಹೇಳ್ತಾರೆ. ಅಪ್ಪಪ್ಪ ಒಂದ್ ನಿಮಿಷ ಇರಪ್ಪ, ಸಕ್ರೆ ಕಳ್ತನ ಆಯ್ತಲ್ಲ ದುಡ್ಡು 25,000, ಅದನ್ನ ಎಲ್ಲಿಂದ ತಗೊಂಡ್ ಬರ್ತಾ ಇದ್ದೆ, ಯಾವ ದುಡ್ಡದು, ಅಪ್ಪ ಕೊಟ್ಟಿದ್ದ ಅಂತ ಸೂರ್ಯ ಕೇಳ್ತಾನೆ. ಶಾಂತಿ ಏನು ಮಾತಾಡ್ತಾ ಇರಲ್ಲ, ಬಾಯಿ ಬಿಟ್ಟು ಬಗ್ಲೆ ಪ್ರಾರಬ್ಧ ಅಂತ ರಂಗನಾಥ್ ಹೇಳ್ತಾನೆ. ಹ್ಮ್ ಅಂತ ಶಾಂತಿ ತಲೆ ಅಳ್ಳಾಡಿಸ್ತಾಳೆ. ನೋಡ್ದ್ಯಪ್ಪ, ಬಡ್ಕೊಂಡೆ ನಾನ್ ನಿನ್ಗೆ, ಆ ದುಡ್ಡು ನಾನ್ ನಿನ್ನ ಹತ್ರನೇ ಸೇಫ್ ಆಗಿ ಇಟ್ಕೋ, ಯಾರ್ ಕೈಗೂ ಕೊಡ್ಬೇಡ ಅಂತ. ನನ್ ಮಾತ್ ಕೇಳಲ್ಲ ನೀನು, ಕೊಟ್ಟವನು ನಮ್ಮಪ್ಪ, ಈಸ್ಕೊಂಡವಳು ಈರ್ಭದ್ರಮ್ಮ ಅನ್ನೋ ತರ ಆಗೋಗಿದೆ ಅಂತ ಸೂರ್ಯ ಹೇಳ್ತಾನೆ. ಅಮ್ಮ ಪೊಲೀಸ್ಗೆ ಕಂಪ್ಲೇಂಟ್ ಕೊಟ್ಟ ಅಂತ ಮನೋಜ ಕೇಳ್ತಾನೆ. ಏಯ್, ಕಂಪ್ಲೇಂಟ್ ಕೊಡಂಗಿದ್ರೆ ಈ ಸಕ್ಕರೆ ಮೇಲೆ ಕೊಡ್ಬೇಕು, ಇಷ್ಟು ವ್ಯವಹಾರ ಯಾರನ್ನ ಕೇಳಿ ಮಾಡಿದ್ರಿ ಇವ್ರು? ಏನಣ್ಣ ನೀವು, ನೀವಾದ್ರೂ ಒಂದ್ ಮಾತು ಹೇಳೋದಲ್ವಣ ಅಂತ ಸೂರ್ಯ ಹೇಳ್ತಾನೆ. ಕೇಳ್ದೆ ಕಣೋ ಸೂರ್ಯ, ಅವ್ರೇನೆ ನಮ್ಮ ಮನೆಯವರು ಊರಲ್ಲಿಲ್ಲ ಹುಷಾರಿಲ್ಲ ಅಂತೆಲ್ಲ ಕತೆ ಕಟ್ಟಿದ್ರು ಕಣೋ ಅಂತ ಫೈನಾನ್ಸರ್ ಹೇಳ್ತಾರೆ. ರಂಗನಾಥ್ ಅವರು ಕೈ ಮುಗ್ದು ಧನ್ಯೋಸ್ಮಿ, ಶಾಂತಿ ಶಾಂತಿ, ನಿನ್ನ ದುರಂಕಾರ ನಮ್ಮನ್ನ ಎಲ್ಲಿ ಕರ್ಕೊಂಡ್ ಬಂದ್ ನಿಲ್ಸಿದೆ ನೋಡು. ನೀನು ಮನೆ ಬೆಳಗೋ ದೀಪ ಅಂತ ಮದ್ವೆ ಆದೆ, ಆದ್ರೆ ನೀನು ಮುಂದೊಂದಿನ ಮನೆನೇ ಸುಟ್ಟಾಕೋ ಬೆಂಕಿ ಆಗ್ತೀಯ ಅಂತ ನಾನ್ ಅನ್ಕೊಂಡೇ ಇರ್ಲಿಲ್ಲ ಕಣೆ. ಸೂರ್ಪನಕ್ಕಿ ಕಣೆ ನೀನು. ಏಯ್, ನಿಮ್ಮ ಅಪ್ಪನ್ ಮನೆ ಆದ್ರೆ ಏನ್ ಬೇಕಾದ್ರೂ ಮಾಡ್ತೀಯ ನೀನು. ಮನೆ ಮನೆತನ ಅನ್ನೋದು ಒಬ್ರಿಗ್ ಮಾತ್ರ ಸೊತ್ತು, ಒಬ್ರಿಗ್ ಮಾತ್ರ ಸ್ವಂತ ಅಲ್ಲ ಕಣೆ, ಅದು ಎಲ್ರಿಗೂ ಸೇರಿದ್ದು, ಎಲ್ರಿಗೂ ಸೇರಿರೋದು ಅನ್ನೋ ಅಂಶ ನಿನಗ್ ಗೊತ್ತಿಲ್ವೇನೆ ಅಂತ ರಂಗನಾಥ್ ಹೇಳ್ತಾರೆ. ಮೀನಾ ಏನಾದ್ರೂ ನೋಡಿರ್ಲಿಲ್ಲ ಅಂದಿದ್ರೆ ಹೇಳ್ತೀನಿ ತಿಳ್ಕೊ, ಬಾಯ್ ಬಡ್ಕೊಂಡ್ ಕುಂತ್ಕೋಬೇಕಾಗಿತ್ತು. ಎಂತ ಕಿಲಾಡಿ ಸಕ್ರೆ ನೀನು, ಯಾರಿಗೂ ಗೊತ್ತಾಗ್ದಿದಂಗೆ ಎಲ್ಲಾ ಕೆಲ್ಸ ಮಾಡ್ಬಿಟ್ಟೆ ಅಲ್ಲ ನೀನು ಅಂತ ಸೂರ್ಯ ಹೇಳ್ತಾನೆ. ಅದಕ್ಕೆ ಅಮ್ಮನ್ನ ಕೂಡಾಕೋದಾ, ಇದು ಇಲ್ಲಿಗಲು ಅಂತ ಮನೋಜ್ ಹೇಳ್ತಾನೆ. ಹಾಗಾದ್ರೆ ಸಕ್ಕರೆ ಮಾಡಿದ್ದು ಲೀಗಲ್ ಕೆಲ್ಸನಾ ಅಂತ ಸೂರ್ಯ ಹೇಳ್ತಾನೆ. ಗೌರವ, ಘನತೆ, ಮರ್ಯಾದೆ ಮರ್ಯಾದೆ ಅಂತ ಬಡ್ಕೊಂತಾ ಇದ್ದಲ್ಲೇ, ಅದೇ ಇದು 4 ಜನಕ್ ಗೊತ್ತಾದ್ರೆ ನಮ್ಮ ಮರ್ಯಾದೆ ಏನಾಗುತ್ತೆ? ಕಸ್ತೂರಿ ನೋಡ್ಕೊಂಡ್ ಬರ್ತೀನಂತ ಸುಳ್ಳು ಹೇಳಿ ಇಲ್ಲಿಗ್ ಬಂದಿದ್ಯಲ್ಲ ನೀನು. ನಾವ್ ಅವಳಿಗೆ ಫೋನ್ ಮಾಡಿದ್ರೆ ಅವಳು ಊರಲ್ಲೇ ಇಲ್ಲ ಅಂತ ಹೇಳ್ತಿದ್ದಾಳೆ. ಇನ್ನು ಏನೇನ್ ವಿಷಯ ಮುಚ್ಚಿಟ್ಟಿದ್ಯಾ ನಮ್ಮಿಂದ? ಏಯ್ ಮಾತಾಡೆ, ಸತ್ ಬಿದ್ದಿರುವ ಎಣವೆ ಮಾತಾಡು ಅಂತ ರಂಗನಾಥ್ ಹೇಳ್ತಾರೆ. ಮೀನುನ್ ತಮ್ಮ ಮನೆ ಒಳಗಡೆ ಹೆಜ್ಜೆ ಇಟ್ಟಿದ ತಕ್ಷಣ ಅವನು ನಾಲಾಯಕ್ಕು, ಕಳ್ಳ, ಕದೀಮ ಅಂತ ಏನೇನೋ ಬಾಯಿಗೆ ಬಂದಂಗೆಲ್ಲ ಮಾತಾಡ್ದೆ. ಇವಾಗ ನೀನ್ ಮಾಡಿರೋ ಕೆಲ್ಸಕ್ಕೆ ನಿನ್ಗೆ ಯಾವ ಹೆಸರಿಡ್ಬೇಕು, ನಿನ್ನನ್ನ ಏನಂತ ಕರಿಬೇಕಂತ ಹೇಳ್ಬಿಡು. ತಾನ್ ಮಾಡಿದ್ದು ತಾನೇ ತಿನ್ಬೇಕಿಲ್ಲಿ ಅಂತ ಸೂರ್ಯ ಹೇಳ್ತಾ ಇರ್ತಾನೆ. ನೋಡ್ ಸೂರ್ಯ, ಈ ಗಲಾಟೆನೆಲ್ಲ ನಿಮ್ ಮನೇಲಿ ಇಟ್ಕೊಳ್ಳಿ, ಮೊದ್ಲು ನನ್ ದುಡ್ಡಿನ ವಿಷಯ ಏನಂತ ಹೇಳಿ ಅಂತ ಫೈನಾನ್ಸರ್ ಹೇಳ್ತಾನೆ. ಅಲ್ಲಣ್ಣ, ನಿಮ್ಮ ಹತ್ರ ಸಾಲ ತಗೊಂಡಿದ್ಯಾರು, ಯಾರ್ ತಗೊಂಡ್ರು ಅವ್ರನ್ನ ಕೇಳ್ಕೊಳ್ಳಿ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ಏನಮ್ಮ ನೀನು ನಂಬಿ ದುಡ್ಡು ಕೊಟ್ಟಿದ್ಕೆ ಸರಿಯಾದ ಚಂಬುನೇ ರೆಡಿ ಮಾಡ್ಕೊಂಡಿದೀರಾ ಅನ್ಸುತ್ತೆ, ದುಡ್ಡು ಬಂದಿಲ್ಲ ಅಂದ್ರೆ ಇವತ್ತೇ ನಿಮ್ ಮನೆನ ಜೇಬ್ಗೆ ಹಾಕೊಂಡ್ ಹೋಗ್ತಾ ಇರ್ತೀನಿ ಅಂತ ಫೈನಾನ್ಸರ್ ಹೇಳ್ತಾರೆ. ನೀವ್ ಹೆಂಗ್ ಜೇಬ್ಗೆ ಹಾಕೊಂಡ್ ಹೋಗ್ತೀರಾ, ಅದು ನಮ್ಮನೆ ನನ್ ಮನೆ ಗೊತ್ತಾ ಅಂತ ಶಾಂತಿ ಹೇಳಕ್ ಬಂದ ತಕ್ಷಣ, ಥೂ ನಿನ್ ಜನ್ಮಕ್ ಬೆಂಕಿ ಹಾಕ, ನನ್ ಮನೆ ನನ್ ಮನೆ ನನ್ ಮನೆ ಅಂತ ಮೂರೊತ್ತು ಹೇಳ್ಕೊಂಡ್ ಸಾಯ್ತೀಯ, ಹಂಗ ಅನ್ಕೊಂಡೆ ಎಲ್ಲಾನು ಹಾಳ್ ಮಾಡ್ಬಿಟ್ಟಲ್ಲೇ. ಇಷ್ಟೆಲ್ಲ ಆಗೋದಕ್ಕೆ ಕಾರಣ ಏನ್ ಹೇಳು? ಗಂಡ ಆದವನು ಮನೇಲಿ ತೆಪ್ಪಗಿದ್ದಾನೆ ಅಂತ. ಇನ್ ಸುಮ್ನಿರಲ್ಲ ಕಣೆ, ಇವತ್ ನಾನು ಸುಮ್ನೆ ಬಿಡಲ್ಲ ಕಣೆ ನಿನ್ನ ಅಂತ ಇಟ್ಕೊಂಡ್ ಚೆನ್ನಾಗ್ ಹೊಡಿಯಕ್ ಹೋಗ್ತಾನೆ ಶಾಂತಿನ. ಇವತ್ ನಿನ್ನ ಸುಮ್ನೆ ಬಿಡಲ್ಲ, ದಗ ಮೋಸ ಅನ್ಯಾಯ ಬರೀ ದರಿಯದ್ರ ಬುದ್ಧಿನೇ, ನಾನ್ ನಿನ್ನ ಇವತ್ ಸಾಯಿಸ್ದೆ ಬಿಡಲ್ಲ ಅಂತ ರಂಗನಾಥ್ ಕೂಗಾಡ್ತಾ ಇರ್ತಾರೆ. ಈ ಕಡೆ ಸೂರ್ಯ ಮತ್ತೆ ಮನೋಜ್ ಇಬ್ರು ಅವ್ರನ್ನ ಕಂಟ್ರೋಲ್ ಮಾಡ್ತಾರೆ. ನೀನ್ ಸಮಾಧಾನ ಮಾಡ್ಕೊಳಪ್ಪ ಒಂದ್ ನಿಮಿಷ, ದಯವಿಟ್ಟು ನೀನ್ ಸಮಾಧಾನ ಮಾಡ್ಕೊಳಪ್ಪ ಅಂತ ಸೂರ್ಯ ಹೇಳ್ತಾನೆ. ಏನೇ ಕೆಕ್ರಿಸ್ಕೊಂಡ್ ನೋಡ್ತಾ ಇದೀಯಾ, ಇನ್ನಿನ್ನೊಂದು ಬಿಡಲ್ಲ ಕಣೆ ಅಂತ ರಂಗನಾಥ್ ಹೇಳ್ತಾರೆ. ಸಮಾಧಾನ ಮಾಡ್ಕೊಳ್ಳಿ ಮಾವ ದಯವಿಟ್ಟು ಅಂತ ಮೀನಾ ಹೇಳ್ತಾಳೆ. ಏನಮ್ಮ ಏನ್ ಸಮಾಧಾನ ಮಾಡ್ಕೊಳ್ಳೋದು, ಸಮಾಧಾನ ಹೆಂಗ್ ಮಾಡ್ಕೊಳ್ಳೋದು ಅಂತ ರಂಗನಾಥ್ ಹೇಳ್ತಾರೆ. ನೋಡಿ ಮಾವ, ಇದು ನಮ್ಮ ಮನೆ ವಿಷಯ, ಮನೆಯಲ್ಲೇ ಕುಂತ್ಕೊಂಡ್ ಮಾತಾಡೋಣ, ಸಮಾಧಾನ ಮಾಡ್ಕೊಳ್ಳಿ ಮಾವ ಅಂತ ಮೀನಾ ಹೇಳ್ತಾಳೆ. ಅಪ್ಪೋ ನೀನ್ ಯಾಕೆ ಇಂಥವ್ರನ್ನ ಹೊಡೆಯೋಕ್ ಹೋಗಿ ಪಾಪ ಕಟ್ಕೊಂತೀಯ ಅಂತ ಸೂರ್ಯ ಹೇಳ್ತಾನೆ. ಏ ಎಲ್ರು ಸ್ವಲ್ಪ ಸುಮ್ನೆ ಇರಯ್ಯ ಸಾಕು, ಇದನ್ನೆಲ್ಲ ನಮ್ ಕೈಲಿ ನೋಡಕ್ ಆಗ್ತಾ ಇಲ್ಲ, ದುಡ್ಡಿಗೆ ಸುರುಟಿ ಕೊಡಿ, ಇಲ್ಲಾಂದ್ರ ಹೆಂಗ್ಸ್ನ ಇಲ್ಲಿ ಬಿಟ್ಟೋಗಿ, ನಂಗೆ ಹೆಂಗ್ ವಸೂಲಿ ಮಾಡ್ಬೇಕಂತ ಗೊತ್ತಿದೆ, ವಸೂಲಿ ಮಾಡ್ಕೊಂತೀನಿ ಅಂತ ಫೈನಾನ್ಸರ್ ಹೇಳ್ತಾರೆ. ಏನಣ್ಣ ನೀವು, ನಾವು ಸುರುಟಿ ಹಾಕ್ಬೇಕಾ? ಆಗಲ್ಲಣ್ಣ, ಸುರುಟಿ ಎಲ್ಲ ಹಾಕಕ್ ಆಗಲ್ಲ. ಮೊದ್ಲೇ ಇವನು ನಮ್ಗೆ 27 ಲಕ್ಷ ಕೊಡ್ಬೇಕು, ಇವಾಗ 17 ಲಕ್ಷ ಅದು ಇದು ಬಡ್ಡಿ ಅಂತ 44 ಲಕ್ಷ, ಆಲ್ಮೋಸ್ಟ್ ಅರ್ಧ ಕೋಟಿ. ಇದ್ ಹೆಂಗಾಗಿದೆ ಅಂದ್ರೆ ಕೋತಿ ಕರ್ಡ್ ರೈಸ್ ತಿನ್ಸ್ಬಿಟ್ಟು ಮೂತಿಗ್ ತಂದು ಒರ್ಸ್ಬಿಟ್ಟಂಗಿದೆ. ನಮ್ ಕೈಲಿ ಇದೆಲ್ಲ ಕಟ್ಟಕ್ ಆಗಲ್ಲ ಅಣ್ಣ ಅಂತ ಸೂರ್ಯ ಹೇಳ್ತಾನೆ. ಅಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗಿದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವೇನಾದ್ರೂ ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.